ಕರ್ನಾಟಕ ಸರ್ಕಾರದ ಇಂಧನ ಸಚಿವರಾದಂಥ ಶ್ರೀ ಕೆ ಜೆ ಜಾರ್ಜ್ ಅವರ, ಹಿರಿಯರು ಮಾಜಿ ಸಚಿವರಾದಂಥ ಅಲ್ಲಂ ವೀರಭದ್ರಪ್ಪ ಅವರ, ಮಾಜಿ ಸಚಿವರಾದಂಥ ಶಾಸಕರು ಆದಂಥ ಶ್ರೀ ನಾಗೇಂದ್ರ ಅವರ, ಆತ್ಮೀಯ ಸೋದರ ಸೋದರಿಯರೇ, ಮಾಧ್ಯಮದ ಗೆಳೆಯರೇ, ಇವತ್ತು ಬಳ್ಳಾರಿ ಧರ್ಮಕ್ಷೇತ್ರದ ಈ ಅಮೃತೋತ್ಸವ ಕಾರ್ಯಕ್ರಮದಲ್ಲಿ ಅತ್ಯಂತ ಸಂತೋಷದಿಂದ ಭಾಗಿಯಾಗಿದ್ದೇನೆ. ನನಗೆ ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತೇಳಿ ಫಾದರ್ ಹೆನ್ರಿ ಡಿಸೋಜ ಅವರು ಆಹ್ವಾನವನ್ನ ನೀಡಿದರು. ಮತ್ತೆ ಕೆ ಜೆ ಜಾರ್ಜ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಹೋಗಲೇಬೇಕು ಅಂತ ಹೇಳಿದ್ರು. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮೆಲ್ಲರಿಗೂ ಕೂಡ ನೋಡ್ತಕ್ಕಂಥ ಅವಕಾಶ ಸಿಕ್ಕಿದೆ. ಅದಕ್ಕಾಗಿ ಹೆನ್ರಿ ಡಿಸೋಜ ಅವರಿಗೆ, ಕೆ ಜೆ ಜಾರ್ಜ್ ಅವರಿಗೆ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇಂಥ ಸಂವಿಧಾನವನ್ನ ಈ ದೇಶಕ್ಕೆ ಕೊಡದೇ ಹೋಗಿದ್ರೆ, ಎಲ್ಲರಿಗೂ ಸಮಾನ ಅವಕಾಶಗಳಿರ್ಬೇಕು ಅಂತಕ್ಕಂಥ ಸಂವಿಧಾನ ಕೊಡದೇ ಹೋಗಿದ್ರೆ ನಾನು ಮುಖ್ಯಮಂತ್ರಿನೂ ಆಗಿರ್ತೀನಿ. ಅದಕ್ಕೆ ನಾವೆಲ್ಲರೂ ಕೂಡ ಸಮಾನತೆಯಿಂದ ಬದುಕ್ತಕ್ಕಂಥದ್ದನ್ನು ಕಲಿಬೇಕು. ಯಾವ ಧರ್ಮನೂ ಕೂಡ ಮನುಷ್ಯ ಧರ್ಮ ಇದೆಯಲ್ಲ, ಅದು ಬಹಳ ದೊಡ್ಡ ಧರ್ಮ. ಬಸವಣ್ಣ ಏನ್ ಹೇಳಿದ್ರು? ಕಂದಾಚಾರ ಎಲ್ಲ ಬಿಟ್ಬಿಡ್ರಪ್ಪ ಅಂತ.
ಕರ್ಮ ಸಿದ್ಧಾಂತವನ್ನ ತಿರಸ್ಕಾರ ಮಾಡಿ ಅಂತ ಹೇಳಿದ್ರ ಇಲ್ಲ? ಅಲ್ಲ, ಬಿಟ್ಟಿದಾರ ಕರ್ಮ ಸಿದ್ಧಾಂತ. ನೀನ್ ಯಾಕಯ್ಯ ನಿನಗೆ ಅಂಗಿ ಇಲ್ಲ, ಹೊಟ್ಟೆಗಿಲ್ಲ, ನಿನಗೆ ಮನೆ ಇಲ್ಲ, ಯಾಕೆ ವಿದ್ಯೆ ಇಲ್ಲ ಅಂತಂದ್ರೆ ನನ್ ಕರ್ಮ ಸ್ವಾಮಿ, ನಾನೇನ್ ಮಾಡ್ಲಿ? ಅದನ್ನ ಬಿಡ್ಬೇಕು ನಾವು. ನಮ್ ಕರ್ಮ ಅಲ್ಲ, ಅವಕಾಶಗಳಿಂದ ವಂಚಿತರಾದವು ನಾವು. ಅವಕಾಶಗಳು ಸಿಕ್ಲಿಲ್ಲ. ಆ ಸಿಕ್ಕದೇ ಇದ್ದದ್ರಿಂದ ನಮ್ಗೆ ವಿದ್ಯೆ ಸಿಕ್ಲಿಲ್ಲ. ಕರ್ಮ ಅಲ್ಲ ಅದು. ಆಮೇಲೆ ಬಹಳ ಜನ ವಿದ್ಯಾವಂತರು, ಇವನು ಡಾಕ್ಟರ್ ನಮ್ಮ ಅಜಯ್ ಸಿಂಗ್, ಬಹಳ ಜನ ಡಾಕ್ಟರ್ ಓದಿರೋರು, ಯಾಕೆ ನೀ ಹಿಂಗಾಗ್ಬಿಟ್ಟಿದ್ಯಾ? ನಮ್ಮ ಹಣೆ ಬರ ಸ್ವಾಮಿ, ಹಣೆಯಲ್ಲಿ ಬರ್ದನ ದೇವ್ರು? ಹಣೆಯಲ್ಲಿ ಬರೆದು ಹೊರಟನ? ಒಬ್ಬರೇ ದೇವ್ರು ಇರೋದು. ಹ? ನಾಮ ಒಂದು ಅಲ್ಲ, ದೇವನೊಬ್ಬ ನಾಮ ಹಲವು. ದೇವನೊಬ್ಬ ನಾಮ ಹಲವು. ಮತ್ತೆ ನೀವೆಲ್ಲ I don't know, ಕನಕದಾಸರ ಕಥೆ ಕೇಳಿದ್ದೀರಾ? ವ್ಯಾಸರಾಯರ ಹತ್ರ ಹುಟ್ಟುವಾಗ ವಿಶ್ವಮಾನವನಾಗಿ ಹುಟ್ಟುತ್ತೀವಿ, ಹುಟ್ಟುವಾಗ ವಿಶ್ವಮಾನವನಾಗಿ ಹುಟ್ಟುತ್ತೀವಿ. ಬೆಳೀತಾ ಬೆಳೀತಾ ನಾವು ಅಲ್ಪ ಮಾನವರಾಗ್ಬಿಡ್ತೀವಿ. ಅದು ಆಗ್ಬಾರ್ದು. ಯಾಕಂತಂದ್ರೆ ನಾವು ವಿಶ್ವಮಾನವರಾಗಲಿಕ್ಕೆ ಪ್ರಯತ್ನ ಮಾಡಬೇಕೇ ಹೊರತು ಅಲ್ಪ ಮಾನವರಾಗ್ತಕ್ಕಂಥ ಕೆಲಸವನ್ನ ಮಾಡಬಾರ್ದು. ನಾವು ಪರಸ್ಪರ ಪ್ರೀತಿಸ್ಬೇಕು. ಯಾವ ಧರ್ಮನೂ ಕೂಡ ಬೋಧನೆ ಮಾಡ್ತಕ್ಕಂಥದ್ದು ದ್ವೇಷವನ್ನ ಬೋಧನೆ ಮಾಡಲ್ಲ. ಯಾವುದೇ ಧರ್ಮ ಆಗಿರ್ಲಿ, ಹಿಂದೂ ಧರ್ಮ ಆಗಿರ್ಲಿ, ಕ್ರೈಸ್ತ ಧರ್ಮ ಆಗಿರ್ಲಿ, ಇಸ್ಲಾಂ ಧರ್ಮ ಆಗಿರ್ಲಿ, ಬೌದ್ಧ ಧರ್ಮ ಆಗಿರ್ಲಿ, ಜೈನ ಧರ್ಮ ಆಗಿರ್ಲಿ, ಯಾವುದೇ ಧರ್ಮ, ಯಾವ ಧರ್ಮನೂ ಕೂಡ ನಾವೆಲ್ಲರೂ ಕೂಡ ಮನುಷ್ಯರಾಗಿರ್ಬೇಕು, ಪರಸ್ಪರ ಪ್ರೀತಿಯಿಂದ ಬದುಕಬೇಕು, ದ್ವೇಷಿಸಬಾರದು ಅಂತಕ್ಕಂಥದ್ದನ್ನ ಬೋಧನೆ ಮಾಡ್ತದೆ. ಅದಕ್ಕೆ ಬಸವಾದಿ ಶರಣರು ಬಹಳ ಧರ್ಮ ಅನ್ನೋದಕ್ಕೆ ಅರ್ಥನ ಬಹಳ ಸುಲಭವಾಗಿ ಹೇಳಿದ್ದಾರೆ. ದಯೆಯೇ ಧರ್ಮದ ಮೂಲವಯ್ಯ, ದಯೆಯಿಲ್ಲದ ಧರ್ಮವ್ಯಾವುದಯ್ಯ.